ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಬ್ಲಾಗಿನ ಸ್ಪೆಷಲ್ ಏನಮ್ಮ?
ಧನಿಯಾ ಪುಡಿ ಮೇಡಮ್.
ಹಾ, ಮಟನ್ ಸಾಂಬಾರ್ಗೆ, ಚಿಕನ್ ಸಾಂಬಾರ್ಗೆ ಮಾಡ್ತಾರಲ್ಲ, ಆ ಧನಿಯಾ ಪುಡಿನ ಕ್ವಿಕ್ ಅಂಡ್ ಈಸಿಯಾಗಿ ಯಾವ ತರ ಮನೇಲೆ ಮಾಡ್ಕೊಳ್ಳೋದು ಅಂತ ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾರೆ. ಕಂಪ್ಲೀಟ್ ವಿಡಿಯೋ ನೋಡಿ. ನೀವೇನಾದ್ರೂ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಹೊಸದಾಗಿ ಏನಾದ್ರು ವಿಡಿಯೋ ಹಾಕಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ ಅಂತ. ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಹಾಗಿದ್ರೆ ಧನಿಯಾ ಪುಡಿ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ 2 ಕೆಜಿ ಧನಿಯಾಗೆ 1 ಕೆಜಿ ಕಡಲೆಕಾಳು ತೊಗೊಂಡು ಅದನ್ನು ಕೆಂಪಾಗೋ ಥರ ಚೆನ್ನಾಗಿ ಹುರ್ಕೊತಾ ಇದ್ದಾರೆ. ಈ ಥರ ಫ್ರೈ ಮಾಡ್ಕೋಬೇಕು. ಡೀಪ್ ಫ್ರೈ ಮಾಡಿಕೊಂಡ್ರೆ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ. ಲೈಟಾಗಿ ನೀವು ಅದನ್ನು ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಇಲ್ಲಿ 5 ಜೈಕಾಯಿನ ತೊಗೊಂಡು ಹುರ್ಕೊಂಡಿದ್ದಾರೆ. ಹಾಕ್ಕೊಂಡು ಈ ಥರ ಒಂದು ಬೋಸಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾರೆ. ಅದಾದಮೇಲೆ
ಜಾಸ್ತಿ ಕೈ
ಮೆಂತ್ಯನ 2 ಕೆಜಿ ಧನಿಯಕ್ಕೆ 50 ಗ್ರಾಮ್ ತೊಗೊಂಡಿದ್ದಾರೆ. ಜಾಸ್ತಿ ಹಾಕಿದ್ರೆ ಕೈ ಆಗುತ್ತೆ ಅಂದ್ಬಿಟ್ಟು ಕಮ್ಮಿನೇ ತೊಗೊಂಡಿರೋದು. ಅದನ್ನು ಕೂಡ ಕೆಂಪಾಗೋ ಥರ ಹುರ್ಕೊಂಡು ಅದನ್ನು ಬೋಸಿಗೆ ಹಾಕ್ಕೊಂಡು ಶಿಫ್ಟ್ ಮಾಡ್ಕೊತಾರೆ. ಯಾಕಂದರೆ ಈ ಪುಡಿ ಅನ್ನೋದು ಇದೆಲ್ಲನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಯಾಕಂತಂದರೆ ಇದು ಮಿಲ್ಲಿಗೆ ತೊಗೊಂಡೋಗ್ಬೇಕಾದ್ರೆ ಬೆಚ್ಚಗೆ ಇರಬೇಕು. ಅದಕ್ಕೋಸ್ಕರ ಒಂದು ಬಾಯಿ ಚಿಕ್ಕದಾಗಿರೋ ಬೋಸಿ ಒಳಗೆ ಹಾಕ್ಬಿಟ್ಟು ನೀವು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಧನಿಯಾನೂ ಕೂಡ ಸ್ವಲ್ಪ ಲೈಟಾಗಿ ಕಲರ್ ಬರೋ ಥರ ಹುರ್ಕೊತಾರೆ. ಅದಾದಮೇಲೆ ಇದು ಅರ್ಶಿನ ಕೊನೆನೂ ಕೂಡ 100 ಗ್ರಾಮ್ ತೊಗೊಂಡು ಒಣಗಿಸ್ಬಿಟ್ಟು ಕುಟ್ಕೊಂಡು ಈ ಥರ ಹುರ್ಕೊತಾ ಇದ್ದಾರೆ.
ಟೇಸ್ಟ್ ಬರೋದು ಜಾಸ್ತಿ 100 ಗ್ರಾಮ್ ಅಷ್ಟೇ.
ಎಲ್ಲ ಹುರಿದಾದ್ಮೇಲೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಮೇಲಿಂದ ಕೆಳಗೆ. ಯಾಕಂದರೆ ಕಾಳುಗಳೆಲ್ಲ ಮಿಕ್ಸ್ ಆಗಬೇಕು ಧನಿಯಾ ಜೊತೇಲಿ. ಆ ಥರ ಮಿಕ್ಸ್ ಮಾಡ್ಕೊಂಡು ನಾವು ಮೆಣಸಿನ್ಕಾಯಿನ ಹುರ್ಕೊಳ್ಳೋದಿಲ್ಲ, ಡೈರೆಕ್ಟು ಬಿಸಿಲಲ್ಲಿ ಒಣಗಾಕ್ಬಿಟ್ಟು ಅದು ಹಿಂಗೆ ಮುರಿದ್ರೆ ಮುರ್ಕನ್ಬೇಕು. ಆ ಥರ ಒಣಗಾಕ್ಬಿಟ್ಟು ನಾವು ಅದನ್ನು ಡೈರೆಕ್ಟು ಮಿಲ್ಲಿಗೆ ತೊಗೊಂಡು ಹೋಗ್ತೀವಿ ಪುಡಿ ಮಾಡಿಕೊಂಡು. ಇದನ್ನು ನಾವು ಯಾವುದೇ ರೀತಿ ಬಿಸಿ ಮಾಡೋದಿಲ್ಲ. ಈ ಥರ ಒಣಗಾಕಿದ್ವಿ ನಾವು 2 ಕೆಜಿ ಧನಿಯಕ್ಕೆ.
ಏನೋ ಸತ್ಯ ತೆಗ್ದಿದ್ದಾನೆ.
2 ಕೆಜಿ ಧನಿಯಕ್ಕೆ 2 ಕೆಜಿ ಗುಂಟೂರು ಮೆಣಸಿನ್ಕಾಯಿ ತೊಟ್ಟು ಮುರಿದು ಹಾಕ್ಕೋಬೇಕು.
ತೊಟ್ಟು ಮುರ್ದಿಯ.
ಅದಾದಮೇಲೆ 1.5 ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಕಾಸಿ ಮೆಣಸಿನ್ಕಾಯಿ 100 ಗ್ರಾಮ್, ಇದಿಷ್ಟನ್ನು ತೊಗೊಂಡೋಗಿ ಮಿಲ್ಲಲ್ಲಿ ಈ ಥರ ಪುಡಿ ಮಾಡಿಸ್ಕೊ ಬಂದಿದ್ದೀವಿ. ಇದೊಂದು ಸ್ವಲ್ಪ ಆರಿದ್ಮೇಲೆ ನಾವು ಇದ್ರಲ್ಲಿ ಆಲ್ರೆಡಿ ಸಾಂಬಾರು ಕೂಡ ಮಾಡಿದ್ದೀವಿ. ನನ್ನ ಹಿಂದಿನ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಯಾವ ಥರ ನಾವು ಮಟನ್ ಸಾಂಬಾರನ್ನ ರೆಡಿ ಮಾಡ್ತೀವಿ ಅಂತ. ತುಂಬ ಟೇಸ್ಟಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಆ್ಯಂಡ್ ನಿಮಗೇನಾದರೂ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much for watching.